Hello guys, welcome back to our channel. ಹೇಗಿದ್ದೀರಾ ಫ್ರೆಂಡ್ಸ್? ತುಂಬ ದಿವಸ ಆಯಿತು ವೀಡಿಯೋಸ್ ಅಪ್ಡೇಟ್ಸ್ ಏನು ಮಾಡದೆ. ಹಾಗಾದರೆ ಇವತ್ತೊಂದು ಹೊಸ ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ ಬಂದಿದ್ವಿ. ತುಂಬ ದಿವಸ ಆಯಿತು ಈ ಸ್ಪಾಟಿಗೆ ಬರಬೇಕು ಅಂತ ಹೇಳಿ ನೆನೆಸ್ತಾ ಇರುವಂಥದ್ದು. ನೀವೊಂದು ಕುನಾಫಾ ಲವರ್ ಆದರೆ ಈ ವಿಡಿಯೋವನ್ನು ಟಿಲ್ ಲಾಸ್ಟ್ ಎಂಡ್ವರೆಗೆ ವಾಚ್ ಮಾಡಬೇಕು. ತುಂಬ ಮಂದಿಗೆ ಡೌಟ್ ಇರ್ಬೋದು, ಕುನಾಫಾ ಅಂದರೆ ಏನು ಅಂತ. ಒಂದು special Arabian item, sweets items ಅಂತ ಹೇಳ್ಬೋದು. ಆಗ ನಾವು ಇನ್ಸೈಡ್ ಹೋದ್ವಿ, ಇವರ ಮೆನು ಕಾರ್ಡೆಲ್ಲ ನೋಡಿದ್ವಿ. ತುಂಬ ವೆರೈಟೀಸ್ ಆಫ್ ಐಟಮ್ಸ್ ಇದೆ ಅದರಲ್ಲಿ. ಮೆನು ಅಲ್ಲೇ ತುಂಬ ವೆರೈಟೀಸ್ ಆಫ್ ಕಂಟೆಂಟ್ ಇದೆ. ಕುನಾಫಾ ಅಂತ ಹೇಳುವಾಗ ಅದು ಸ್ಪೆಷಲ್ ಆಗಿರುವಂಥ ಚಾಕ್ಲೇಟ್ ಕ್ರೀಮ್ ಮಿಕ್ಸ್ಡ್ ಅದೊಂದು ಕಾಂಬಿನೇಷನ್ ಅಲ್ಲಿ ಕೊಡ್ತಾರೆ. ಅದು ಹೇಗೆ ಮಾಡ್ತಾರೆ ಎಲ್ಲ ಕೇಳಿ ನೋಡೋಣ. ಅವಾಗ ತುಂಬ ವೆರೈಟೀಸ್ ಆಫ್ ಐಟಮ್ಸ್ ಇದೆ. ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ. ನಮ್ಮ ಮಂಗಳೂರಿನಲ್ಲಿರುವಂಥ ಒಂದು ಸ್ಪಾಟ್ ಇದು. ಲೊಕೇಶನ್ ನಮ್ಮ ಡಿಸ್ಕ್ರಿಪ್ಷನ್ ಆ್ಯಡ್ ಮಾಡ್ತೀನಿ. ಅದೇ ರೀತಿ ನಿಮಗೆ ಇನ್ಸ್ಟಾದಲ್ಲಿ ಸರ್ಚ್ ಮಾಡ್ಬೋದು, kunafa nation search ಮಾಡಿದಾಗ ಅವರ ಲೊಕೇಶನ್ ಸಿಗುತ್ತೆ. ಲೋ ಬಜೆಟ್, ತುಂಬ ರೇಂಜ್ ಏನಿಲ್ಲ. ಹಾಗಾದ್ರೆ ಏನು ಮಾಡೋಣ, ಟ್ರೈ ಮಾಡಿ ನೋಡೋಣ. ಇನ್ಸೈಡ್ ಸ್ಪೇಸ್ ನಿಮಗೆ ನೋಡ್ಬೋದು, ಸಿಟ್ಟಿಂಗ್ ಏರಿಯಾಸ್ ಎಲ್ಲ ನೋಡ್ಬೋದು. ಅದರ ವ್ಯೂ ಕೂಡ ನಾನು ಇಲ್ಲಿ ಕೊಟ್ಟಿದ್ದೀನಿ, ನಿಮಗೆ ನೋಡ್ಬೋದು, ವಂಡರ್ಫುಲ್ ಆಗಿದೆ. ಆದರೆ ಈ ಸ್ವೀಟ್ಸ್ ಅಂತೇಳಿ ನನಗೆ ತುಂಬ ಜೀವ ಫ್ರೆಂಡ್ಸ್. ಎಲ್ಲಿ ಹೋದರೂ ನಾನು ಸ್ವೀಟ್ಸ್ ಟ್ರೈ ಮಾಡ್ತೀನಿ. ಹಾಗೆಯೇ ನನಗೆ ನಾನು ಹೇಳಿದಾಗ ತುಂಬ ವೆರೈಟೀಸ್ ಆಫ್ ಐಟಮ್ಸ್ ಇದೆ. ಹಾಗಾದರೆ ಏನು ಮಾಡೋಣ, waiting for the food friends. ಹಾಗಾದರೆ ಟ್ರೈ ಮಾಡಿ ನೋಡೋಣ. ಅದೇ ರೀತಿ ಇವರ ಹತ್ರ ಮಾತಾಡಿಸಿ ನೋಡೋಣ, ಏನೆಲ್ಲ ಆ್ಯಡ್ ಮಾಡ್ತಾರೆ, ಅದಕ್ಕೆ ಏನೆಲ್ಲ ಟ್ರೈ ಮಾಡ್ತಾರೆ ಅಂತೇಳಿ. ಒಂದು ಸ್ಪೆಷಲ್ ಆಗಿರುವಂಥ ಐಟಮ್. ಹಾಗಾದರೆ ರೆಡಿಯಾಗಿ ಬಂದಿದೆ. ಇಲ್ಲಿ ನೋಡಿ, ಬಾಯಲ್ಲಿ ನೀರು ಬರ್ತಾ ಉಂಟು. ಅದನ್ನು ನೋಡುವಾಗ ಆ ಪ್ಲೇಟಲ್ಲಿ, ಗೋಲ್ಡನ್ ಪ್ಲೇಟಲ್ಲಿ ಅವ್ರು ಬೇಕಿಂಗ್ ಮಾಡಿ ಕೊಡುವಂಥದ್ದು, ಆ ಪ್ರಿಪ್ರೇಷನ್ ಅಲ್ಲಿ ನೋಡುವಾಗ ತುಂಬ ಖುಷಿ ಆಗುತ್ತೆ. ಅವರ ಕಂಟೆಂಟ್ ಅಲ್ಲಿ ಮೈನ್ ಏನಂತೇಳಿ ಚೀಸ್ ಮತ್ತು sweet syrup, sweet sip syrup ಅನ್ನು ಆ್ಯಡ್ ಮಾಡ್ತಾರೆ ಮೇಲಕ್ಕೆ. ಹಾಗಾದ್ರೆ ಇಲ್ಲಿದು ಶೆಫ್ ಇದ್ದಾರೆ, ಅವ್ರ ಹತ್ರ ಮಾತಾಡಿಸಿ ನೋಡೋಣ, ಅದಕ್ಕೆ ಏನೆಲ್ಲ ಆ್ಯಡ್ ಮಾಡಿದ್ರೆ ಸ್ಪೆಷಲ್ ಆಗಿ ಏನೆಲ್ಲ ಮಾಡ್ತಾರೆ ಅಂತೇಳಿ. ನನಗೊಂದು ನೋಡಿ ತುಂಬ ಖುಷಿ ಆಯಿತು. ಹಾಗಾದ್ರೆ ಟ್ರೈ ಮಾಡಿ ಹೇಗಿದೆ ಅಂತ ನೋಡೋಣ. ಬಾಯಲ್ಲಿ ನೀರು ಬರ್ತಾನೆ, ಆಸಮ್ ಆಗಿದೆ. ಹಾಗಾದ್ರೆ ಅವ್ರ ಹತ್ರ ನಾವು ಮಾತಾಡಿಸಿ ನೋಡೋಣ.
वो इसके ऊपर पिस्ता, वो टॉपिंग मार के, मतलब नॉर्मल क्रीम है ये, नॉर्मल क्रीम के ऊपर टॉपिंग मारे जाता है न्यूटेला, वो न्यूटेला आता है इसमें।
ಹಾಂ ಹಾಂ ओके, वो अभी चॉकलेट है, फर्स्ट में चॉकलेट है, वो न्यूटेला पाउडर है, ये पिस्ता इनसे क्रीम क्रीम है।
हाँ चॉकलेट, हाँ चॉकलेट नहीं, ये पिस्ता है, हाँ क्रीम है, हाँ normal cream, हाँ ये शुगर सिरप है।
Okay, this is sweet. ಹಾಂ, ಓಕೆ, thank you guys. ಇಲ್ಲಿ ನೋಡಿ, ನಾನು ಅದಕ್ಕೆ ಈಗ ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ಹೇಳಿದಾಗ ಸ್ವೀಟ್ ಸಿರಪ್ ಆ್ಯಡ್ ಮಾಡ್ತಾ ಇರೋದ್ರ ಮೇಲೆ ನೋಡಿ ಫ್ರೆಂಡ್ಸ್, ಲೋ ರೇಂಜ್ ಏನು ಫ್ಲೋ ಅಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ಆ್ಯಡ್ ಮಾಡ್ತಾ ಇದ್ದೀನಿ ಅದರ ಮೇಲೆಗೆ. ನೋಡಿ, ಅದಕ್ಕೆ ಫುಲ್ಲಾಗಿ ಏನು ಮಾಡಬೇಕು, ಶೇಕ್ ಮಾಡಿ ಫುಲ್ಲು ಎಲ್ಲ ಪ್ಲೇಸಿಗೆ ಅದನ್ನು ಆ್ಯಡ್ ಮಾಡಬೇಕು. ಅದಕ್ಕೆ ಅದೊಂದು ಸ್ವೀಟ್ ಆ್ಯಡ್ ಆಗುತ್ತೆ. ಇಲ್ಲಿ ನೋಡಿ, ವಾವ್, ನನ್ನ ಮನೆಯಲ್ಲಿ ನನ್ನ ಅಮ್ಮನಿಗೆ ಸ್ವೀಟ್ ಅಂತೇಳಿ ತುಂಬ ಇಷ್ಟ. ಪ್ರತಿಯೊಬ್ಬರಿಗಿರ್ಬೋದು ಒಂದೊಂದು ಇಷ್ಟ. ಹಾಗೇನೆ ಸ್ವೀಟ್ಸ್ ಅಂತೇಳಿ ಒಂದು ಬೇರೆ ಅದೊಂದು ವೈಬೇ ಬೇರೆ ಫ್ರೆಂಡ್ಸ್. ಹಾಗಾಗಿ ಟ್ರೈ ಮಾಡಿ ನೋಡೋಣ. ನನಗೆ ಇದು ನೋಡಿ ಉಂಟಲ್ಲ, ಕಂಪ್ಲೀಟ್ ನನ್ನ ಇದೇ ಹೋಗಿದೆ, ಫ್ಲೋನೇ ಹೋಗಿದೆ. ಹಾಗಾದ್ರೆ ಟ್ರೈ ಮಾಡೋಣ. ನಾ ಡಿಫ್ರೆಂಟ್ ಸ್ಟೈಲಲ್ಲಿ ಕೊಡುವಂಥದ್ದು. ಈಗ ಸ್ಪೂನ್ಸ್ ಎಲ್ಲ ಆ್ಯಡ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಅದೇ ರೀತಿ ಅದ್ರ ಮೇಲೆ ಒಂದು ಪೌಡರ್ಸ್ ಎಲ್ಲ ಕೊಡ್ತಾರೆ. ಇಲ್ಲಿ ನೋಡಿ, ಡಿಫ್ರೆಂಟ್ ಆಗಿರುವಂಥ ಒಂದು ಕಾಂಬಿನೇಷನ್. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ ಕುನಾಫಾ, ನನ್ನ ಲೈಫಲ್ಲೇ ಫಸ್ಟ್ ಟೈಮ್. ಇಲ್ಲಿ ನೋಡಿ, ಅದನ್ನು ತೆಗೆಯುವಾಗ ಗೊತ್ತಾಗ್ಬೋದು, ಟೂ ಶೇಡ್ಸಲ್ಲಿ ನಾವು ತೆಗಿತೀವಿ. ಅದನ್ನು ಟ್ರೈ ಮಾಡ್ತಾ ಇದ್ದೀನಿ. ವಾ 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 ವಾ, it's amazing ಆಗಿದೆ ಫ್ರೆಂಡ್ಸ್. ಸಮಥಿಂಗ್ ಡಿಫ್ರೆಂಟ್, ಕಾಂಬಿನೇಷನ್ಸೇ ಡಿಫ್ರೆಂಟ್. It was amazing ಆಗಿದೆ, ಬೇರೆನೇ ಲೆವೆಲ್. ನಾವು ಹೇಳಿದಲ್ಲ, ಅರಬಿಯನ್ ಫುಡ್ ಸ್ಟೈಲ್ಸಲ್ಲಿ ಅರಬಿಯನ್ ಕಾಂಬಿನೇಷನ್ ತುಂಬ ವೆರೈಟೀಸ್ ಐಟಮ್. ಅದರಲ್ಲಿ ಒಂದು ಇದನ್ನು ಒಂದು ಸ್ಯಾಂಪಲ್ ಅಂತ ಹೇಳ್ಬೋದು ಬೇಕಾದ್ರೆ. ಅದರಲ್ಲಿ ತುಂಬ ವೆರೈಟೀಸ್ ಬರುತ್ತೆ ಅರಬಿಯನ್ ಸ್ಟೈಲ್ಸಲ್ಲಿ. ವಾವ್, it's amazing ಆಗಿದೆ. ನಿಮಗೂ ಕೂಡ ಏನು ಮಾಡ್ಬೋದು, ಬರ್ಬೋದು, ಟ್ರೈ ಮಾಡ್ಬೋದು. ಫ್ಯಾಮಿಲಿ ಫ್ರೆಂಡ್ಸ್ ಸಪ್ರೇಟ್ ಆಗಿ ಕೂತ್ಕೊಂಡು ಸ್ಪೇಸ್ ಎಲ್ಲ ಕೊಟ್ಟಿದ್ದಾರೆ. ನಾನು ಅದರ ಇನ್ಸೈಡ್ ನಿಮ್ಮ ಶೇಪ್ಸ್ ಎಲ್ಲ ಕೊಡ್ತಾ ತೋರಿಸ್ತಾ ಇದ್ದೀನಿ. ಚಾಕ್ಲೇಟ್ ಆ್ಯಡ್ ಆದಾಗ ಅದರ ಒಂದು ಫ್ಲೇವರೇ ಸಮಥಿಂಗ್ ಚೇಂಜ್ ಆಯಿತು. ಆಗ ನಿಮಗೆ ಕೂಡ ಏನು ಮಾಡ್ಬೋದು, ಟ್ರೈ ಮಾಡ್ಬೋದು. ಫ್ಯಾಮಿಲಿ ಫ್ರೆಂಡ್ಸ್ ಕಪಲ್ಸ್ ಎಲ್ಲರಿಗೂ ಬಂದು ಏನು ಮಾಡ್ಬೋದು, ಟ್ರೈ ಮಾಡ್ಬೋದು. ಹಾಗಾದ್ರೆ ಏನು ಮಾಡಬೇಕು ಫ್ರೆಂಡ್ಸ್, ನೀವು ಪ್ರತಿ ವೀಡಿಯೋಸನ್ನು ವಾಚ್ ಮಾಡಬೇಕು. ಈಗ Manglore, Puttur ಪ್ರತಿ ಏರಿಯಾಸ್ ನಾನು ವೀಡಿಯೋಸ್ ಎಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ. ಬ್ಲಾಗಲ್ಲಿ ಹೊಸ ಹೊಸ ಕಂಟೆಂಟ್ಸ್ ಎಲ್ಲ ಹಾಕ್ತಾ ಇದ್ದೀನಿ. ಹಾಗಾದ್ರೆ ನೀವೆಲ್ಲ ಏನೇನು ಮಾಡಬೇಕು, ಫುಡ್ ಬ್ಲಾಗ್ ಅಂತ ಹೇಳುವಾಗ ಪ್ರತಿಯೊಬ್ಬರು ಗೊತ್ತಿರ್ಬೋದು, ಫುಡ್ ಲವರ್ಸ್ ಇದ್ದಾರೆ, ಎಲ್ಲರಿಗೆ ನೀವು ಶೇರ್ ಮಾಡಿ. ನಿಮ್ಮ ಫ್ಯಾಮಿಲಿಯಲ್ಲಿ ಐದು ಹತ್ತು ಮಂದಿ ಎಲ್ಲರಿಗೂ ಶೇರ್ ಮಾಡಿ. ಹಾಗಾದರೆ ಇವತ್ತು ವಿಡಿಯೋ ಲೊಕೇಶನ್ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಆ್ಯಡ್ ಮಾಡಿದೆ, ನೀವು ಕೂಡ ಬನ್ನಿ ಟ್ರೈ ಮಾಡಿ. ಹಾಗಾದರೆ ಇವತ್ತು video keep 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 watching friends. ಹಾಗಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ ಗೈಸ್.